ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಲೋಹಿತ್ನ ಮಾತಿಗೆ ಏನು ಇವಳು ವೇಶ್ಯೆನಾ ಎಂದು ಜೋರಾದ ಉದ್ಗಾರ ತೆಗೆಯುತ್ತಾರೆ ಚಟರ್ಜಿ ಪರಿವಾರ. ಹೌದು, ಇವಳು ದೊಡ್ಡ ವೇಶ್ಯೆ. ಈ ಫಿಲಮ್ನಲ್ಲಿ ಟಾಪ್ ಹೀರೋಯಿನ್ ಅಂತಾರೆ ಅಲ್ವಾ, ಇವಳು ಹಾಗೆಯೇ ಮುಂಬೈನ ವೇಶ್ಯ ಮನೆಯಲ್ಲಿ ಟಾಪ್ ವೇಶ್ಯೆ. ಇವಳಿಗಿದ್ದ ಡಿಮ್ಯಾಂಡ್ ಬೇರೆ ಯಾರಿಗೂ ಇರಲಿಲ್ಲ ಎನ್ನುವ ಲೋಹಿತ್ನ ದವಡೆ ಉದುರುವ ಹಾಗೆ ಹೊಡೆಯುವ ರುಷ್ ಅವನಿಗೆ ತೋರು ಬೆರಳನ್ನು ತೋರಿಸಿ ಮುಚ್ಚೋ ಬಾಯಿ ಎಂದು ಹಲ್ಲು ಕಡಿದರೆ, ಯಾಕೋ ಮಗ ನಂಗೆ ಹೊಡೆಯಕ್ಕೆ ಬರ್ತೀಯಾ? ನಾನೇನು ತಪ್ಪಾಗಿ ಹೇಳಲಿಲ್ವಲ್ಲ, ನಾನೇ ತಾನೇ ನಿನ್ನನ್ನು ಇವಳ ಹತ್ತಿರಕ್ಕೆ ಕರ್ಕೊಂಡು ಹೋದೆ. ಅಬ್ಬಾ, ಅದೇನು ಮೋಡಿ ಮಾಡಿದ್ಲು ಮಗ ಇವಳು ನಿಂಗೆ, ಅಲ್ಲಿಂದ ಇಲ್ಲಿಗೆ ಬಂದು ನಿನ್ನನ್ನೇ ಮದುವೆಯಾಗಿ ಈ ಕೋಟ್ಯಾಂತರ ರೂಪಾಯಿಯ ಆಸ್ತಿಯ ಒಡತಿಯಾಗ್ತಾ ಇದ್ದಾಳೆ. ಹೆಣ್ಣು ಮಕ್ಕಳು ಅಂದ್ರೇನೆ ಮಾರು ದೂರ ಹೋಗ್ತಾ ಇದ್ದ ನಿನ್ನನ್ನೇ ಪಳಗಿಸಿ ಬಿಟ್ಲು ಅಂದರೆ ಇವಳ ಅನುಭವ ಹೇಗಿದೆ ಅಂತ ಯೋಚನೆ ಮಾಡು ಎನ್ನುವ ಲೋಹಿತ್ಗೆ ರುಷ್ ಹೊಡೆಯಲು ಕೈ ಎತ್ತಿದ್ದೇ ತಡ. ಅವನಿಗೆ ಅಡ್ಡಲಾಗಿ ನಿಲ್ಲುವ ಧಾಮಿನಿ, ಅವನಿಗೆ ಹೊಡಿಬೇಡ ರುಷ್, ಈ ಅನಿಷ್ಟದವಳ ಕರ್ಮಕಾಂಡ ಇನ್ನೂ ಏನೇನಿದೆ ಅಂತ ನಮಗೆಲ್ಲ ತಿಳಿಬೇಕು ಎಂದು ರೋಷದಲ್ಲಿ ಹೇಳುತ್ತಾರೆ. ಹೌದು, ಎಲ್ಲವೂ ತಿಳಿಯಬೇಕು. ಮೊದಲು ಯಾವನಿಗೋ ಗರ್ಭಿಣಿಯಾಗಿದ್ದಾಳೆ, ಎರಡನೆಯದು ಆ ರಿಚಿ ಜೊತೆ ಲಾಡ್ಜ್ನಲ್ಲಿ ಚಕ್ಕಂದ ಆಡ್ತಾ ಇದ್ದಾಳೆ, ಈಗ ನೋಡಿದರೆ ಇವಳು ವೇಶ್ಯೆ. ಇನ್ನು ಯಾವ್ಯಾವ ವಿಚಾರವನ್ನು ನಮ್ಮಿಂದ ಮುಚ್ಚಿಟ್ಟು ಬಹಳ ಸಭ್ಯಸ್ಥೆಯ ಹಾಗೆ ನಾಟಕ ಆಡಿದ್ದಾಳೆ ಅಂತ ತಿಳಿಬೇಕು ನಮಗೆ. ನೀನು ಹೇಳು ಲೋಹಿತ್ ಎನ್ನುತ್ತಾರೆ ವಾಮನ್. ಏನನ್ನು ಬೇಕಾದರೆ ಸಹಿಸ್ಬೋದು, ಆದರೆ ನಿನಗೆ ಮೋಸ ಮಾಡಿ ಬೇರೆ ಯಾರದ್ದೋ ಪಿಂಡಕ್ಕೆ ತಾಯಿ ಆಗ್ತಾ ಇದ್ದಾಳೆ ಅನ್ನೋದನ್ನು ಕ್ಷಮಿಸೋಕೆ ಸಾಧ್ಯವೇ ಇಲ್ಲ ಎಂದುಕೊಳ್ಳುವ ಹೊತ್ತಿಗೆ ಇವಳು ವೇಶ್ಯೆ ಎನ್ನುವ ವಿಚಾರ ತಿಳಿಯಿತು. ಮೊದಲೇ ಗೊತ್ತಿದ್ರೆ ಇಂಥ ನೀಚ ಹೆಣ್ಣನ್ನು ನಮ್ಮ ಮನೆಯೊಳಗೂ ಸೇರಿಸುವ ತಪ್ಪು ಮಾಡ್ತಾ ಇರಲಿಲ್ಲ ನಾವು. ಈ ದರಿದ್ರ ನಮ್ಮ ಮನೆಯೊಳಗೆ ಬಂದು ಮನೆಯ ಜೊತೆಗೆ ನಮ್ಮನ್ನು ಕೂಡ ಅಪವಿತ್ರ ಮಾಡಿಬಿಡ್ತು ಎಂದು ಋತ್ವಿಯ ಕೆನ್ನೆಯನ್ನು ತಿವಿಯುತ್ತಾರೆ ಅಜ್ಜಿ. ಅಷ್ಟೇ ಅಲ್ಲ, ಈ ಅನಿಷ್ಟದವಳಿಂದಲೇ ಅಣ್ಣನಿಗೆ ಆಕ್ಸಿಡೆಂಟ್ ಆಗಿದ್ದು, ಅವರ ಕಿಡ್ನಿ ಹೋಗಿದ್ದು. ಅಷ್ಟೇ ಅಲ್ಲ, ಅಣ್ಣನಿಗೆ ತಂದೆಯಾಗುವ ಭಾಗ್ಯವನ್ನು ಕಸಿದುಕೊಂಡಿದ್ದು ಕೂಡ ಇವಳೇ. ಇವಳಿಗೋಸ್ಕರವೇ ಆ ನೀಲೇಶ್ ನಮ್ಮ ಋಷಿ ಅಣ್ಣನಿಗೆ ಆಕ್ಸಿಡೆಂಟ್ ಮಾಡಿಸಿದ್ದು. ಒಟ್ಟಿನಲ್ಲಿ ಅಣ್ಣನಿಗೆ ದ್ರೋಹ ಮಾಡಿದ್ದು ಅಲ್ಲದೆ ಅವರ ಕನಸುಗಳನ್ನು ನುಚ್ಚು ನೂರು ಮಾಡಿದ್ದು ಕೂಡ ಇವಳೇ ಎನ್ನುವ ನಿವಿಯನ್ನೇ ನೋಡುವ ಋತ್ವಿ ಮಾತ್ರ ಮಹಾಮೌನಿ. ಆದರೆ ಇದುವರೆಗೂ ಕೋಪದಿಂದ ನಿಂತಿದ್ದ ಋಷ್ಗೆ ಅವನ ತಂದೆಯಾಗುವ ಕನಸು ನುಚ್ಚು ನೂರಾಯಿತು ಎನ್ನುವ ಮಾತು ಕೇಳಿದಾಗ ಮಾತ್ರ ಕುಸಿದಂತೆ ಕೂರುತ್ತಾನೆ. ಒಡನೆಯೇ ವ್ಯಂಗ್ಯದ ನಗು ಮೂಡಿತ್ತು ಸದ್ವಿನಿ ಮತ್ತು ಲೋಹಿತ್ನ ಮುಖದಲ್ಲಿ. ಇನ್ನೀಗ ನಮ್ಮ ಆಟ ಶುರು ಮಾಡಬಹುದು ಎಂದುಕೊಂಡವರು ಮಾತನಾಡಲು ಶುರು ಮಾಡುತ್ತಾರೆ. Aunty, uncle, I am really sorry. ನಿಮ್ಮ ಮಗನನ್ನು ಇವಳ ಹತ್ರಕ್ಕೆ, ಅಂದರೆ ಇವಳಿದ್ದ ವೇಶ್ಯ ಮನೆಗೆ ಕರ್ಕೊಂಡು ಹೋಗಿದ್ದೆ ನಾನು. ಅದು ಏನು ಬೇಕಂತ ಕರ್ಕೊಂಡು ಹೋಗಲಿಲ್ಲ. ಅವತ್ತು ರುಷ್ ಅತಿಯಾಗಿ ಕುಡಿದು ನನಗೆ ದೇಹದ ಬಯಕೆಗಳನ್ನು ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳಿ ಹಠ ಮಾಡಿದಾಗ ನಾನೇ ಅಲ್ಲಿಗೆ ಕರ್ಕೊಂಡು ಹೋಗಿದ್ದು.
ಮತ್ತೆ ನಿಮ್ಮೆದುರು ಹೇಳುವ ಹಾಗಿಲ್ಲ, ಆದರೂ ಹೇಳ್ತಾ ಇದ್ದೀನಿ, ನಾನು ಆ ವೇಶ್ಯಾಗೃಹಕ್ಕೆ ಮತ್ತು ಇವಳಿಗೆ ಖಾಯಂ ಗಿರಾಕಿ ಎನ್ನುವ ಹೊತ್ತಿಗೆ ಅಲ್ಲಿಯೇ ಇದ್ದ ಹೂವಿನ ಹೂಜಿಯಲ್ಲಿ ಅವನ ತಲೆಗೆ ಚಚ್ಚುವ ಋತ್ವಿ, ಥು ಲೋಫರ್, ಸುಳ್ಳು ಬೊಗಳ್ತಾ ಇದೀಯಾ, ನಿನ್ನ ನಾಲಿಗೆಗೆ ಹುಳ ಬೀಳುತ್ತೆ ಅಷ್ಟೇ ಎಂದರೆ ಅದೇ ಏಟನ್ನು ಅವಳಿಗೇ ತಿರುಗಿಸಿಕೊಡುವ ದಾಮಿನಿ, ಬಾಯಿ ಮುಚ್ಕೊಂಡು ನಿಲ್ಲು ಎನ್ನಲು, ಅಮ್ಮ ಇವನ ಮಾತನ್ನು ನಂಬಬೇಡಿ ಎನ್ನುವ ಹೆಣ್ಣಿನೆದುರು ಅಂಗೈ ಅಡ್ಡ ಹಿಡಿದು ನಿನ್ನ ಹೊಲಸು ಬಾಯಿಂದ ನನ್ನನ್ನು ಅಮ್ಮ ಅನ್ಬೇಡ ಎನ್ನುತ್ತಾರೆ ದಾಮಿನಿ. ಆಗ ತನ್ನ ತಲೆಯನ್ನು ಉಜ್ಜಿಕೊಂಡು ಅವಳನ್ನೇ ನೋಡುವ ಲೋಹಿತ್, ಅವತ್ತು ಕೂಡ ಹೀಗೆ ನನ್ನ ತಲೆ ಒಡೆದು ಹಾಕ್ತೆ ಅಲ್ವಾ ಎಂದು ಮನದಲ್ಲೇ ಹಲ್ಲು ಕಡಿದು, ನೋಡಿದ್ರ ಆಂಟಿ ಸತ್ಯ ಹೇಳಿದರೆ ಎಷ್ಟು ಕೋಪ ಬರುತ್ತೆ ಅಂತ. ನಿಜ ಹೇಳಬೇಕಂದ್ರೆ ಇವಳು ಮುಂಬೈನ ರೆಡ್ ಲೈಟ್ ಏರಿಯಾದ ರಸ್ತೆಯಲ್ಲಿ ನಿಂತು ಗಿರಾಕಿಗಳಿಗೆ ಕಾಯ್ತಾ ಇದ್ದವಳು. ಆದರೆ ಅದೇ ದಂಧೆ ನಡೆಸುವ ರೇಷ್ಮಾ ಎನ್ನುವ ಹೆಣ್ಣು ಇವಳು ನೋಡೋಕೆ ತುಂಬ ಚಂದ ಇದ್ದಾಳೆ ಅಂತ ತಾನೇ ಅವಳನ್ನು ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಇವಳ ಮೂಲಕ ದಂಧೆ ನಡೆಸುತ್ತಾಳೆ. ಆಗಲೇ ಇವಳು ನನಗೆ ಪರಿಚಯವಾಗಿದ್ದು ಎನ್ನುತ್ತಾನೆ. ಆ ಮಾತು ಕೇಳಿ ರುಷ್ ತನ್ನತ್ತ ನೋಡಿದಾಗ ಇಲ್ಲವೆಂದು ಅಡ್ಡಡ್ಡ ತಲೆಯಾಡಿಸುತ್ತಾಳೆ ಋತ್ವಿ. ಮತ್ತೆ ಇನ್ನೊಂದು ವಿಷಯ ಏನು ಗೊತ್ತಾ ಆಂಟಿ, ಇವಳ ನಿಜವಾದ ಹೆಸರು ಋತ್ವಿ ಅಲ್ಲ, ಆವ್ಯ ಅಂತ. ಆ ವೇಶ್ಯ ಮನೆಯಲ್ಲಿ ಆವ್ಯಾಗೆ ಫುಲ್ ಡಿಮ್ಯಾಂಡ್, ಗಂಟೆಗೆ ಮೂರು ಲಕ್ಷ ಡಿಮ್ಯಾಂಡ್ ಮಾಡ್ತಾಳೆ ಇವಳು. ಅಷ್ಟೇ ಅಲ್ಲ, ಗಂಡಸರು ಇವಳನ್ನು ಒಪ್ಪೋದೇ ಒಪ್ಪೋದೆಲ್ಲ ಮುಖ್ಯವೇ ಅಲ್ಲ, ಇವಳು ಗಂಡಸರನ್ನು ಓಕೆ ಅನ್ಬೇಕು, ಇಲ್ಲವಾದರೆ ಮೂರಲ್ಲ ಐದು ಲಕ್ಷ ಕೊಟ್ಟರು ಇವಳು ಸಿಗಲ್ಲ ಎನ್ನುವಷ್ಟು ಡಿಮ್ಯಾಂಡ್ ಮತ್ತು ಅಹಂಕಾರ ಇವಳಿಗೆ ಎಂದ ಲೋಹಿತ್ನನ್ನು ಕೊಚ್ಚಿಕೊಳ್ಳುವಷ್ಟು ಕೋಪ ಬರುತ್ತಿತ್ತು ಋತ್ವಿಗೆ. ಮಾತನ್ನು ಮುಂದುವರೆಸುವ ಲೋಹಿತ್, ಹಾಗೆ ಇವನ ಹಠ ತಡೆಯೋಕ್ಕಾಗದೆ ಅಲ್ಲಿಗೆ ಕರ್ಕೊಂಡು ಹೋದರೆ ಇವನು ಇಷ್ಟಪಟ್ಟಿದ್ದು ಇವಳನ್ನೇ. ಅದಕ್ಕೂ ಮೊದಲು ಎಷ್ಟೋ ಹುಡುಗಿಯರನ್ನು ತೋರಿಸಿದ್ರೂ ಒಪ್ಪದ ರುಷ್ಗೆ ಇಷ್ಟ ಆಗಿದ್ದು ಮಾತ್ರ ಇವಳೇ. ಇವಳು ಕೂಡ ಇವನು ದೊಡ್ಡ ಶ್ರೀಮಂತ ಅಂತ ತಿಳಿದ ನಂತರವೇ ಒಪ್ಪಿಗೆ ಕೊಟ್ಟಿದ್ದು. ಇವನನ್ನು ಇವಳಿಗೆ ಒಪ್ಪಿಸಿ ನಾನು ನನ್ನ ಫ್ಲ್ಯಾಟ್ಗೆ ಹೋದೆ. ಆದರೆ ನಶೆ ಇಳಿದ ನಂತರ ಬೆಳಿಗ್ಗೆ ಮನೆಗೆ ಬಂದ ರುಷ್ ಮತ್ತೆ ಇವಳನ್ನು ಭೇಟಿ ಮಾಡಬೇಕು ಎಂದಾಗ ಇವನನ್ನು ಕಾಯಿಸಿ ಸತಾಯಿಸಿ ಕೊನೆಗೂ ಭೇಟಿ ಮಾಡದೆ ಇವನು ಗಂಡಸೇ ಅಲ್ಲ, ಇವನಿಂದ ನನಗೆ ತೃಪ್ತಿ ಸಿಗಲೇ ಇಲ್ಲ, ಬೇಕಾದರೆ ಅವನು ಕೊಟ್ಟ ದುಡ್ಡನ್ನು ಅವನ ಮುಖದ ಮೇಲೆ ಎಸೆದು ಬಿಡ್ತೀನಿ, ಆದರೆ ಅವನು ನನಗೆ ಬೇಡ ಅಂತ ಹೇಳಿದ್ದು ಇವಳು ಅಲ್ವಾ ರುಷ್? ಇವಳು ನಿನ್ನ ಗಂಡಸ್ತನದ ಬಗ್ಗೆ ಪ್ರಶ್ನೆ ಮಾಡಿದ್ಲು ತಾನೇ, ನಿನ್ನಿಂದ ತೃಪ್ತಿ ಸಿಕ್ಕಿಲ್ಲ ಅಂತ ಹೇಳಿದ್ಲು ತಾನೇ, ನೀನು ಗಂಡಸೇ ಅಲ್ಲ ಅಂತ ಹೇಳಿದ್ಲು ತಾನೇ ಎನ್ನುವ ಮೂಲಕ ರುಷ್ನ ವೀಕ್ ಪಾಯಿಂಟ್ನ ಕೆರಳಿಸುವ ಕೆಲಸ ಮಾಡ್ತಾನೆ ಲೋಹಿತ್. ಅದಕ್ಕೆ ಸರಿಯಾಗಿ ಕೆರಳುವ ರುಷ್ ಕೋಪದ ಮುಖ ಹೊತ್ತು ಋತ್ವಿಯನ್ನು ನೋಡುತ್ತಾನೆ. ಆದರೆ ಅವಳದ್ದು ಮತ್ತದೇ ಅಡ್ಡಡ್ಡ ತಲೆಯಾಡಿಸಿ ಇಲ್ಲವೆಂದು ಅಳುವ ಭಾವವೇ. ಅದರ ನಂತರ ನಾನು ರುಷ್ನ ಸಮಾಧಾನ ಮಾಡಿ ಕರ್ಕೊಂಡು ಬಂದೆ ಆಂಟಿ. ಆದರೆ ಇವಳು ರುಷ್ಗೆ ಓಕೆ ಹೇಳಲಿಲ್ಲ ಎನ್ನುವ ವಿಚಾರಕ್ಕೆ ಇವಳಿಗೂ ಆ ರೇಷ್ಮಾಗೂ ಗಲಾಟೆ ನಡೆದು ತಳ್ಳಾಟದಲ್ಲಿ ಇವಳು ಮಹಡಿ ಮೇಲಿಂದ ಬಿದ್ದು ಗಾಯ ಆಯಿತು ಅಂತ ಸ್ವತಃ ರೇಷ್ಮಾ ಇವಳನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದು. ಆದರೆ ಇವಳು ಅಲ್ಲಿಂದ ತಪ್ಪಿಸಿಕೊಂಡು ಇಲ್ಲಿಗೆ ಬಂದು ಮತ್ತೆ ರುಷ್ನನ್ನೇ ಬಲೆಗೆ ಹಾಕಿಕೊಂಡು ಮದುವೆಯಾಗಿದ್ದಾಳೆ.
ಆದರೂ ಇವಳ ಹುಟ್ಟು ಗುಣವನ್ನು ಬಿಡಲು ಸಾಧ್ಯವೇ? ಅದಕ್ಕೆ ನಮ್ಮ ರುಷ್ ಇದ್ರೂ ಮತ್ತೆ ಯಾರನ್ನೋ ನೋಡಿಕೊಂಡು ನಮ್ಮ ರುಷ್ಗೆ ಮೋಸ ಮಾಡಿದ್ದಾಳೆ. ಛೇ, ಇಂಥ ಹೆಣ್ಣನ್ನು ನೋಡಿದರೆ ಅಸಹ್ಯ ಆಗತ್ತೆ. ಇವಳಿಗೆ ಒಂದು ಚಂದದ ಜೀವನವನ್ನು ಕೊಟ್ಟವನು, ಒಂದು ತುಂಬು ಕುಟುಂಬ ಕೊಟ್ಟವನು, ಸಮಾಜದಲ್ಲಿ ಸ್ಥಾನಮಾನ ಕೊಟ್ಟವನು, ತನ್ನ ಹೆಸರನ್ನೇ ಕೊಟ್ಟವನು ನಮ್ಮ ರುಷ್. ಅವನಿಗೆ ಇವಳು ಮೋಸ ಮಾಡಿದ್ದಾಳೆ ಅಂದರೆ ಯಾವುದೇ ಕಾರಣಕ್ಕೂ ಇವಳು ಉದ್ಧಾರ ಆಗಲ್ಲ ಎಂದು ತನ್ನ ಮಾತನ್ನು ಮುಗಿಸಿ ತಣ್ಣಗೆ ನೀರು ಕುಡಿಯುತ್ತಾನೆ ಲೋಹಿತ್. ಆದರೆ ಈ ಬಾರಿ ಅಳದ ಋತ್ವಿಗೆ ಈ ವಿಷಯದಲ್ಲಿ ನಾನು ನಿರಪರಾಧಿ ಎಂದು ಸಾಬೀತು ಮಾಡುತ್ತೇನೆ ಎನ್ನುವ ವಿಶ್ವಾಸವಿತ್ತು. ಕಾರಣ ನಿವೇದಿತಾ. ಅವಳಿಗೆ ತನ್ನ ಸಂಪೂರ್ಣ ಕತೆ ಗೊತ್ತು ಎನ್ನುವ ದೃಢ ವಿಶ್ವಾಸವಿತ್ತು ಋತ್ವಿಗೆ. ಆದರೆ ಅವಳು ಮಾತನಾಡುವ ಮುನ್ನವೇ, ಈಗ ಗೊತ್ತಾಯ್ತಾ ಇವಳ ಸತ್ಯ ಏನು ಅಂತ? ಇಂಥ ಹೆಣ್ಣನ್ನು ಮನೆಯಲ್ಲಿ ಇಟ್ಕೋಬೇಕಾ? ಇವಳು ವೇಶ್ಯೆ ಅನ್ನೋದು ಗೊತ್ತಾದರೆ ಅಥವಾ ಹಿಂದೆ ವೇಶ್ಯಾವೃತ್ತಿ ಮಾಡ್ತಾ ಇದ್ಲು ಅಂತ ನಾಲ್ಕಾರು ಜನಕ್ಕೆ ಗೊತ್ತಾದರೆ ನಿಮ್ಮ ಮನೆಯ ಮಾನ ಮರ್ಯಾದೆಯ ಕತೆ ಏನಾಗಬೇಕು ಎಂದು ಕೊಂಕು ತೆಗೆಯುತ್ತಾಳೆ ಸದ್ವಿನಿ. ಆಗ ವಾಮನ್, ಛಿಛಿ, ಇಂಥ ಮೂರು ಬಿಟ್ಟ ಹೆಣ್ಣನ್ನು ನನ್ನ ಮನೆಯಲ್ಲಿರಲು ಬಿಡ್ತೀನಾ? ಒದ್ದು ಓಡಿಸುತ್ತೇನೆ. ನನ್ನ ಮಗ ನಿನ್ನಂಥ ವೇಶ್ಯೆಗೆ ಬಾಳು ಕೊಟ್ಟ ನಂತರವೂ ನೀನು ವೇಶ್ಯೆಯಾಗಿಯೇ ಜೀವನ ಮಾಡ್ತಾ ಇದೀಯಾ. ಎಷ್ಟೇ ಆದರೂ ನಿನ್ನ ಚಾಳಿ ನಿನ್ನ ತೆವಲು ಮಾತ್ರ ಬಿಡಲಿಲ್ಲ ನೀನು. ಅದಕ್ಕೆ ತಾನೇ ನಮ್ಮ ಋಷಿಗೆ ಮೋಸ ಮಾಡಿ ಬೇರೆಯವನ ಜೊತೆ ಲಾಡ್ಜ್ನಲ್ಲಿದ್ದೆ ಎಂದರೆ ಧಾಮಿನಿ, ಥೂ ಅಸಹ್ಯ, ದುಡ್ಡಿಗೆ ಮೈಮಾರಿಕೊಳ್ಳುತ್ತಿದ್ದ ಇಂತಹ ವೇಶ್ಯೆ ನಮ್ಮೊಡನೆ ಇದ್ದಳು ಎನ್ನುವುದನ್ನು ಅರಗಿಸಿಕೊಳ್ಳಲೇ ಆಗ್ತಾ ಇಲ್ಲ. ಅಲ್ಲ ಕಣೆ, ನನ್ನ ಮಗ ನಿನಗೊಂದು ಬಾಳು ಕೊಟ್ಟ ನಂತರವೂ ನೀನು ವೇಶ್ಯೆಯಾಗಿಯೇ ಜೀವನ ಮಾಡ್ತಾ ಇದೀಯಾ ಅಂದರೆ ನಿಂಗೆ ಗಂಡಸರ ಹುಚ್ಚು ಅದೆಷ್ಟು ಹೆಚ್ಚಿರಬಹುದು. ಅದಕ್ಕೆ ತಾನೇ ನಮ್ಮ ಋಷಿಗೆ ಮೋಸ ಮಾಡಿ ಬೇರೆಯವನ ಜೊತೆ ಲಾಡ್ಜ್ನಲ್ಲಿದ್ದೆ ಎನ್ನುತ್ತಾರೆ. ಇನ್ನು ಅಜ್ಜಿಯಂತೂ ದರಿದ್ರ ಹೆಣ್ಣು, ಏನೂ ಅರಿಯದ ಮಳ್ಳಿಯ ಹಾಗೆ ಇದ್ಕೊಂಡು ಏನೆಲ್ಲ ಮಾಡಿದ್ದಾಳೆ ನೋಡು, ಮಹಾಪತಿವ್ರತೆಯ ಹಾಗೆ ಪೂಜೆ ಪುನಸ್ಕಾರ ಬೇರೆ ಮಾಡ್ತಾಳೆ. ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಹಾಗೆ. ಮೊದಲು ಆಚೆಗೆ ಹಾಕಿ ಇವಳನ್ನು. ಛೀ, ನೀನು ವೇಶ್ಯನಾ? ನನ್ನ ಮೊಮ್ಮಗ ನಿನಗೊಂದು ಬಾಳು ಕೊಟ್ಟ ನಂತರವೂ ನೀನು ವೇಶ್ಯೆಯಾಗಿಯೇ ಜೀವನ ಮಾಡ್ತಾ ಇದೀಯಾ. ಎಷ್ಟೇ ಆದರೂ ನಿನ್ನ ಚಾಳಿ ನಿನ್ನ ತೆವಲು ಮಾತ್ರ ಬಿಡಲಿಲ್ಲ ನೀನು. ಅದಕ್ಕೆ ತಾನೇ ನಮ್ಮ ಋಷಿಗೆ ಮೋಸ ಮಾಡಿ ಬೇರೆಯವನ ಜೊತೆ ಲಾಡ್ಜ್ನಲ್ಲಿದ್ದೆ ಎನ್ನುತ್ತಾ ತಮ್ಮ ಮಗ ಸೊಸೆ ಹೇಳಿದ್ದನ್ನೇ ಹೇಳುತ್ತಾಳೆ. ಇನ್ನು ತಾತ ಸುಮ್ಮನೆ ಇರ್ತಾನಾ? ಈ ವೇಶ್ಯೆಯ ಜೊತೆ ಇದ್ದಿದ್ದು ಅವಳ ಕೈ ಅಡುಗೆ ಊಟ ಮಾಡಿದ ಪಾಪವನ್ನು ಹೇಗೆ ತೊಳೆದುಕೊಳ್ಳೋದು ನಾವು? ಯಾವುದಾದ್ರೂ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡಬೇಕು. ಇವಳ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ. ಮೊದಲು ಒದ್ದು ಓಡಿಸಿ ಇವಳನ್ನು. ಇಂಥ ವೇಶ್ಯೆ ನಮ್ಮ ಮನೆಯಲ್ಲೇ ಇದ್ದರೆ ನಮಗೆ ಕೆಟ್ಟ ಹೆಸರು, ನಮ್ಮ ಮನೆತನದ ಮಾನ ಮರ್ಯಾದೆ ಏನಾಗಬೇಡ ಎಂದಾಗ ಲೋಹಿತ್, ಹೌದೌದು, ಇವಳು ದೊಡ್ಡ ವೇಶ್ಯೆ, ಆಗಲೂ ಅಷ್ಟೇ ಈಗಲೂ ಅಷ್ಟೇ ಎನ್ನುತ್ತಾನೆ. ಅದಕ್ಕೆ ತಕ್ಕಂತೆ ಸದ್ವಿನಿ ಕೂಡ ಮೊದಲು ಮನೆಯಿಂದ ಆಚೆಗೆ ಹಾಕಿ ಈ ವೇಶ್ಯೆಯನ್ನು ಎನ್ನುತ್ತಾಳೆ. ಹೀಗೆ ಅವರೆಲ್ಲರೂ ತನ್ನನ್ನು ವೇಶ್ಯೆ ವೇಶ್ಯೆ ಎನ್ನುವುದನ್ನು ಸಹಿಸದ ಋತ್ವಿ ನಿಲ್ಲಿಸಿ ಎಂದು ಜೋರಾಗಿ ಕಿರುಚಿ ರುಷ್ ಕಡೆಗೆ ನೋಡಲು ಅವನಿಗೂ ಒತ್ತಡವನ್ನು ತಡೆಯಲು ಆಗುತ್ತಿಲ್ಲ. ಬೆವರುತ್ತಿರುವ ತನ್ನ ಮುಖವನ್ನು ಒರೆಸುತ್ತಿರುವ ರುಷ್ನ ಕೈಗಳು ಕೂಡ ಸಣ್ಣದಾಗಿ ಕಂಪಿಸುತ್ತಿತ್ತು.
ಅವನಿಗೂ ಕೋಪ, ಹತಾಶೆ, ನಿರಾಶೆ, ದುಃಖ ಎಲ್ಲವೂ ಮನದೊಳಗೆ ಕದನ ಶುರು ಮಾಡಿದೆ. ಕಷ್ಟಪಟ್ಟು ಕೋಪವನ್ನು ತಡೆಯುತ್ತಿದ್ದಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವನು ತನ್ನ ಬಾಯಿ ಕಟ್ಟುತ್ತಿದ್ದಾನೆ. ಅಕಸ್ಮಾತ್ ಕೋಪದಿಂದ ತಾನು ಹೊಲಸು ಮಾತನಾಡಿದರೆ ಎಂದು ಅವನಿಗೆ ಭಯ. ಆದರೆ ಕೋಪದಿಂದ ಅವರೆಲ್ಲರನ್ನು ನೋಡುವ ಋತ್ವಿ, ಸಾಕು ನಿಲ್ಲಿಸಿ, ಬಾಯಿದೆ ಅಂತ ನಿಮ್ಮಿಷ್ಟದಂತೆ ಮಾತಾಡಬೇಡಿ. ವೇಶ್ಯೆ ವೇಶ್ಯೆ ವೇಶ್ಯೆ, ಇಲ್ಲ ಇಲ್ಲ ಇಲ್ಲ, ನಾನು ವೇಶ್ಯೆ ಅಲ್ಲ, ಹಿಂದೆಯೂ ಅಲ್ಲ, ಈಗಲೂ ಅಲ್ಲ, ಎಂದಿಗೂ ನಾನು ವೇಶ್ಯೆ ಅಲ್ಲ. ನನ್ನ ಚಿಕ್ಕಮ್ಮನ ಸ್ವಾರ್ಥಕ್ಕೆ ಬಲಿಯಾಗಿ ನಾನು ಆ ವೇಶ್ಯ ಮನೆಯನ್ನು ಸೇರಿದ್ದು ಎಷ್ಟು ಸತ್ಯವೋ, ನನ್ನನ್ನು ಮುಟ್ಟಿದ ಏಕೈಕ ವ್ಯಕ್ತಿ ನನ್ನ ಗಂಡ ಎನ್ನುವುದು ಅಷ್ಟೇ ಸತ್ಯ ಎಂದರೆ ಋಷ್ ಅವಳತ್ತ ಪ್ರಶ್ನಾರ್ಥಕವಾಗಿ ನೋಡುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಋತ್ವಿಯ ಸ್ಥಿತಿ ನೋಡಿ ಎಲ್ಲರಿಗೂ ತುಂಬ ಬೇಸರ ಆಗ್ತಾ ಇರ್ಬೋದು, ಅಳು ಬರ್ತಾ ಇರ್ಬೋದು ಅಲ್ವಾ? ಯಾಕಂದರೆ ನೀವು ಹೀರೋಯಿನ್ ಕಡೆಯಿಂದ ಕಥೆನ ನೋಡ್ತಾ ಇದ್ದೀರಾ. ಅದೇ ಹೀರೋ ಕಡೆಯಿಂದ ಒಮ್ಮೆ ಕಥೆನ ನೋಡಿ, ಹೀರೋನ ಅಪ್ಪ ಅಮ್ಮನ ಕಡೆಯಿಂದ ಒಮ್ಮೆ ಕಥೆಯನ್ನು ನೋಡಿ. ಅವನಿಗೆ ಇನ್ನೆಂದೂ ಮಕ್ಕಳಾಗಲ್ಲ ಅಂತ ಡಾಕ್ಟರೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆದರೆ ಅವನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ತಿಳಿದಾಗ ಅವನಿಗೆ ಹೇಗಾಗಬೇಡ, ಅವನ ಮನೆಯವರಿಗೆ ಹೇಗಾಗಬೇಡ? ಹಾಗಾದರೆ ಮಗು ಇವನದಲ್ಲ, ಇದು ಬೇರೆ ಯಾರದ್ದೋ ಅಂತ ಅನುಮಾನ ಬರಲ್ವಾ? ಎಂಥವರಿಗಾದರೂ ಆ ರೀತಿಯ ಅನುಮಾನ ಬಂದೇ ಬರುತ್ತೆ. ಮತ್ತೆ ಲಾಡ್ಜ್ ವಿಚಾರ, ಅದು ಕೂಡ ಸತ್ಯವೇ ಅಲ್ವಾ? ಅವಳು ತನ್ನ ಗಂಡನ ವಿಡಿಯೋಗೋಸ್ಕರ ಲಾಡ್ಜ್ಗೆ ಹೋಗಿದ್ದು ಸತ್ಯಾನೇ, ಎರಡೆರಡು ಗಂಟೆ ಲಾಡ್ಜ್ನಲ್ಲಿ ಇದ್ದಿದ್ದು ಕೂಡ ಸತ್ಯನೇ. ಆದರೆ ಲಾಡ್ಜ್ನ ಒಳಗಡೆ ಏನೇನಾಯಿತು ಅಂತ ಯಾರಿಗೂ ಗೊತ್ತಿಲ್ಲ. ಅಷ್ಟಾದರೂ ಅವಳು ಲಾಡ್ಜ್ಗೆ ಹೋಗಿದ್ದಕ್ಕೆ ಸಾಕ್ಷಿಯಾಗಿ ವಿಡಿಯೋಗಳು ಕೂಡ ಇವೆಯಲ್ಲ. ಮನುಷ್ಯ ನೋಡೋದು ಸಾಕ್ಷಿಯನ್ನು ತಾನೇ, ಆ ಸಾಕ್ಷಿ ಅವಳ ವಿರುದ್ಧವಾಗಿದೆ. ಮತ್ತು ಮುಖ್ಯವಾಗಿ ಅವಳನ್ನು ಅವರೆಲ್ಲ ವೇಶ್ಯೆ ಅಂತ ಹೇಳ್ತಾ ಇರೋದು. ಋಷ್ ಮತ್ತು ಋತ್ವಿ ಮೊದಲು ಭೇಟಿಯಾಗಿದ್ದೇ ವೇಶ್ಯ ಮನೆಯಲ್ಲಿ ತಾನೇ. ಹಾಗೆ ಋತ್ವಿ ಮತ್ತು ನಿವೇದಿತ ಭೇಟಿಯಾಗಿದ್ದು ಕೂಡ ಅದೇ ಸಂದರ್ಭದಲ್ಲಿ ತಾನೇ. ಆಗ ತಾನೇ ಋತ್ವಿ ನಾನು ವೇಶ್ಯ ಮನೆಯಲ್ಲಿದ್ದೆ ಅಂತ ನಿವೇದಿತಾಳ ಹತ್ತಿರ ಸತ್ಯವನ್ನು ಒಪ್ಪಿಕೊಂಡಿದ್ದು. ಈ ರೀತಿ ಪ್ರತಿಯೊಂದು ವಿಚಾರಗಳು ಸದ್ಯಕ್ಕೆ ಅವಳ ವಿರುದ್ಧವಾಗಿಯೇ ಇವೆ. ಇಲ್ಲಿ ಕುತಂತ್ರ ಮಾಡಿ ನಾಟಕ ಮಾಡ್ತಾ ಇರೋದು ಲೋಹಿತ್ ಮತ್ತು ಸದ್ವಿನಿ ಮಾತ್ರವೇ. ಉಳಿದವರೆಲ್ಲ ಅವರ ಕಣ್ಣಿಗೆ ಕಂಡ ಸಾಕ್ಷಿಯನ್ನು ಕಂಡು ಮಾತಾಡ್ತಾ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.